ಮುಧೋಳದಲ್ಲೊಂದು ಸುಂದರ ಕೈತೋಟ ನಿರ್ಮಾಣ. 200ಕ್ಕೂ ಅಧಿಕ ಗಿಡಗಳನ್ನು ಬೆಳೆದ ಯುವತಿ. ಆಹಾ, ಬಾಯಲ್ಲಿ ನೀರೂರಿಸುವ ಹಣ್ಣು ಹಂಪಲುಗಳು, ಹೆಂಗಳೆಯರನ್ನು ಸೆಳೆಯುವ ಬಣ್ಣ ಬಣ್ಣದ ಹೂಗಳು, ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನಿಸುವ ಕೈತೋಟ ಎಲ್ಲರನ್ನೂ ಕೈಬೀಸಿ ಕರೀತಾ ಇದೆ. ಇದು ಮುಧೋಳದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಬಳಿಯ ಬೈಪಾಸ್ ರಸ್ತೆ ಬದಿಯಲ್ಲಿ ಇರುವ ಮನೆಯೊಂದರಲ್ಲಿ ಕಂಡ ದೃಶ್ಯಗಳು. ನಂದಿನಿ ಮಾನೆ ಎಂಬ ಯುವತಿಯ ಹವ್ಯಾಸದಿಂದ ಸುಂದರ ತೋಟ ನಿರ್ಮಾಣವಾಗಿದೆ. ಕೊರೋನಾ ಸಮಯದಲ್ಲಿ ಖಾಲಿ ಕುಳಿತುಕೊಳ್ಳುವ ಬದಲು ಈ ಐಡಿಯಾ ಬಂತಂತೆ. ಅಂದು ಟೈಂಪಾಸ್ಗಾಗಿ ಆರಂಭಿಸಿದ ಕೈತೋಟ ಇಂದು ಬೃಹತ್ ಎಲ್ಲರ ಆಕರ್ಷಣೆ.
ಇದು ನಮ್ದು ನಾನು ಮಾಡಿರುವಂಥ ಕೈ ತೋಟ. ಇಲ್ಲಿ 200ಕ್ಕೂ ಹೆಚ್ಚು ಆಗಿ ಸಸಿಗಳನ್ನ ನೆಟ್ಟಿದ್ದೀರಿ. ಅಂದರೆ ನಂಗೆ ಲಾಕ್ಡೌನಲ್ಲಿ ಬಂದಿರೋದ್ರಿ. ಟೈಮ್ ಪಾಸ್ ಆಗದೆ ಇರೋದಕ್ಕೆ ಮೈಂಡ್ ಫ್ರೆಶ್ ಆಗುತ್ತಲ್ರಿ, ಇದ್ರ ಸಂಬಂಧ ನಾನು ಹಚ್ಚಿರೋದ್ರಿ. ಅಡೇನಿಯಮ್ ಆಗಲಿ, ಆಮೇಲೆ ಬೋನ್ಸಾಯಿ ಆಗಲಿ, ಆಮೇಲೆ ಶಂಖಪುಷ್ಪಿ ಆಗಲಿ ಎಲ್ಲ ಇದಾವೆ ರೀ. ಅದರಿಂದ ಆಯುರ್ವೇದಿಕ್ಕಿಗೆ ಸಂಬಂಧಪಟ್ಟಿದ್ದು ಜಾಸ್ತಿ ಇದಾವೆ ರೀ. ಹಣ್ಣಿಂದು ಸ್ಟಾರ್ ಫ್ರೂಟ್ಸ್ ಆಗಲಿ, ಲೀಚಿ ಆಗಲಿ, ಆಮೇಲೆ ಮಾವಿನ ಹಣ್ಣಿನ ಗಿಡ ಆಗಲಿ, ಪೇರು ಹಣ್ಣಿನ ಗಿಡ ಆಗಲಿ, ನೇರಳೆ ಹಣ್ಣಿನ ಗಿಡಗಳು ಆಲ್ಮೋಸ್ಟ್ ಇದಾವೆ ರೀ.
ಹಾಯ್, ಎಲ್ರಿಗೂ ನಮಸ್ಕಾರ. ನೀವೇನಾದರೂ ಮುಧೋಳದಲ್ಲಿ ಅತ್ಯುತ್ತಮವಾದಂಥ ಸೈಟ್ ಅಥವಾ ನಿವೇಶನಕ್ಕಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ರೆ, ನಾವಿವತ್ತು ಅಂತಹ ಒಂದು ಬೆಸ್ಟ್ ಸ್ಥಳವನ್ನು ತೋರಿಸ್ತೇವೆ. 20-30, 30-40 ಮತ್ತು 30-50 ಅಳತೆಯ ಫ್ಲಾಟ್ಗಳು ನಿಮಗೆ ಇಲ್ಲಿ ಲಭ್ಯ ಇದೆ. ಬಹಳಷ್ಟು ವಿಶಾಲವಾದಂತಹ ರಸ್ತೆಗಳನ್ನು ಈ ಲೇಔಟ್ ಕೂಡ ಹೊಂದಿದೆ. ಬಹಳಷ್ಟು ಸ್ಥಳಾವಕಾಶವನ್ನು ಹೊಂದಿರುವಂತಹ ಉದ್ಯಾನವನ ಇಲ್ಲಿದೆ. ಜೊತೆಗೆ ಅಲ್ಲಿ ಒಂದು ಸಿಟ್ಔಟ್ ಕೂಡ ಮಾಡಲಾಗಿದೆ. ಇನ್ನು ಈ ಲೇಔಟ್ NA, KJP ಮತ್ತು ಈ ಖಾತಾ ಸೌಲಭ್ಯಗಳನ್ನ ಹೊಂದಿದೆ. ಈ ಲೇಔಟ್ನಲ್ಲಿ 24x7 water ಆಗಿರ್ಬೋದು, ವಿದ್ಯುತ್ ಸೌಲಭ್ಯ ಆಗಿರ್ಬೋದು ಮತ್ತು ಓಪನ್ ಮತ್ತು ಗ್ರೌಂಡ್ ಲೆವೆಲ್ ಚರಂಡಿಯ ವ್ಯವಸ್ಥೆಯನ್ನು ಕೂಡ ಸುಸಜ್ಜಿತವಾಗಿದ್ದು ಹೊಂದಿದೆ. ಇನ್ನು ಈ ಲೇಔಟ್ಗೆ ಹೇಗೆ ಬರಬೇಕಪ್ಪ ಅಂತ ಹೇಳಿದ್ರೆ, ದಾರಿಗಳು ಮುಧೋಳದಿಂದ ಮಂಟೂರಿನ ಮುಖ್ಯ ರಸ್ತೆಯಿಂದ ಕೇವಲ 200 ಮೀಟರ್ ಬಂದರೆ ಸಾಕು, ಈ ಲೇಔಟ್ ನಿಮ್ಮ ಕಣ್ಣಿಗೆ ಬೀಳುತ್ತೆ. ಒಟ್ಟು 44 ಸೈಟ್ಗಳಿದೆ. ಯಾರು ಮಾಲೀಕರಿರ್ತಾರೆ ಅವರ ವಾಹನಗಳಿಗೆ ಪಾರ್ಕಿಂಗ್ ಮಾಡೋದಕ್ಕೆ ಸುಸಜ್ಜಿತವಾದಂತಹ ಪಾರ್ಕಿಂಗ್ ಸ್ಥಳಾವಕಾಶ ಕೂಡ ಇಲ್ಲಿ ಮಾಡಲಾಗಿದೆ. ಇದರಲ್ಲಿ ಈಗಾಗಲೇ ಕೆಲವೊಂದಿಷ್ಟು 50% ಬುಕ್ಕಿಂಗ್ ಆಗಿರುವಂಥದ್ದು. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗೆ ಕಾಣ್ತಾ ಇರ್ತಕ್ಕಂತಹ ಮೊಬೈಲ್ ನಂಬರ್ಗಳಿಗೆ ಕರೆ ಮಾಡಿ. ನೀವು ಮುಧೋಳದಲ್ಲಿ ಬೆಸ್ಟ್ ಒಂದು ಫ್ಲಾಟನ್ನು ತೆಗೆದುಕೊಂಡು ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ದ್ವಾರಕಾ ನಗರಕ್ಕಿಂತ ಅತ್ಯುತ್ತಮವಾದಂಥ ಬೆಸ್ಟ್ ಲೇಔಟ್ ಮತ್ತೆಲ್ಲಿಯೂ ಕೂಡ ಇಲ್ಲ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.